Gadag ಜಿಲ್ಲೆ ರೋಣ ಪಟ್ಟಣದ ಸೂಡಿ ವೃತ್ತದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರವರುವಿರುದ್ಧಕರ್ನಾಟಕದಲಿತಸಂಘರ್ಷಸಮಿತಿಅಂಬೇಡ್ಕರ್ ವಾದವತಿಯಿಂದಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡುವಾಗ ಅಂಬೇಡ್ಕರ್ ಅವರ ಜಪ ಮಾಡುವುದನ್ನ ಬಿಟ್ಟು ದೇವರ ಪೂಜೆ ಮಾಡುವಂತೆ ತಿಳಿಸಿರುವ ಅವರ ಧೋರಣೆ ಖಂಡನೀಯ ಮತ್ತು ಕೇಂದ್ರ ಸಚಿವ ಅಮಿತ್ ಶಾ ಸಂವಿಧಾನದ ಅಡಿಯಲ್ಲಿ ಗೃಹ ಮಂತ್ರಿ ಹುದ್ದೆನ ಪಡೆದುಕೊಂಡು ಇಂತಹ ಮಾತುಗಳನ್ನ ಹೇಳೋದು ಬಹಳ ಎಷ್ಟರ ಮಟ್ಟಿಗೆ ಸರಿ? ದೇವರ ಜಪ ಮಾಡುವುದಿದ್ದರೆ ತಮ್ಮ ಗೃಹ ಮಂತ್ರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಯಾವುದಾದರೂ ಗುಡಿಯಲ್ಲಿ ದೇವರ ನಾಮ ಹೇಳಿಕೊಂಡು ಕುಳಿತುಕೊಳ್ಬೇಕು. ಆ ಪದವಿ ಯಾವುದಾದರೂ ವಿದ್ಯಾವಂತರಿಗೆ ದೊರೆಯುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕಾ ಅಧ್ಯಕ್ಷ ಹನುಮಂತ್ ಚಲವಾದಿ ಅಮಿತ್ ಶಾ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ಪ್ರಧಾನಮಂತ್ರಿಗಳಿಗೆ ಸಲಹೆ ನೀಡಿ ಇಂತಹ ನೀಚ ಸಚಿವರನ್ನ ಸಂಪುಟದಿಂದ ಕೈಬಿಡಬೇಕೆಂದು ಹೋರಾಟಗಾರರು ಆಗ್ರಹಿಸಿದರು. ರೋಣ ಪಟ್ಟಣದ ಸೂಡಿ ಕ್ರಾಸ್, ಮುಲ್ಲನಬಾವಿ ಕ್ರಾಸ್, ಪೋತರಾಜನ ಕಟ್ಟೆವರೆಗೂ ಮೆರವಣಿಗೆ ಮುಖಾಂತರ ರೋಣ ತಾಲೂಕು ದಂಡಾಧಿಕಾರಿ ಕೆ ನಾಗರಾಜ್ ಅವರಿಗೆ ಸಂಘಟನೆಯ ಮುಖಂಡರು ಸೇರಿ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಹಲಗಿ, ನಾಗರಾಜ್ ದೊಡ್ಮನಿ, ರವಿ ಜೋಗಣ್ಣನವರ್, ಬಸವರಾಜ್ ಕಾಳೆ, ವೀರಪ್ಪ ತೆಗ್ರಮನಿ, ಶೇಖಪ್ಪ ಕಾಳೆ, ಮಹೇಶ್ ಮಾದರ್, ರಮೇಶ್ ಮಾದರ್, ಚಂದ್ರು ಅಬ್ಬಿಗೇರಿ, ಹಿರಿಯಪ್ಪ ಮಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKSTV4, Gadag.
ಎಲ್ಲ ಇಲ್ಲಿ ಪ್ರೊಟೆಸ್ಟ್ ಮಾಡಕ್ ಸೇರಿದಂತ ಎಲ್ಲ ಹಿರಿಯರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಯುವಕರಿಗೆ ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗ ಕೇವಲ ನಾವಿಲ್ಲಿ ಸ್ಟ್ರೈಕ್ ಮಾಡಕ್ ಕೂಡಿದವರು, ನಾವು ಬೋರ್ಡ್ ಹಿಡಿದವರು ಅಷ್ಟ ಅವರಿಂದ ಅನ್ನ ತಿನ್ನ ಹತ್ತಿಲ್ಲ. ಅವರಿಂದ ಅನ್ನ ತಿಂದ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಒಳ್ಳೆ ಮನೆ ಕಟ್ಟಿಸ್ಕೊಂಡು ಮನ್ಯಾಗ ಮುಕ್ಕೊಂಡಾರ. ಆದ್ರೆ ಅವ್ರ ಅಂಬೇಡ್ಕರ್ ಅವರು ಬೆಳೆದು ಇನ್ನೂ ಜ್ಞಾನೋದಯ ಆಗಿಲ್ಲ ಅಂತ ಅನ್ಸುತ್ತೆ. ಅದಕ್ಕ ಮೊದಲಿಗೆ ಈ ಪ್ರೊಟೆಸ್ಟಿಗೆ ಬಂದವ್ರಿಗೂ ಮೊದಲು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇವತ್ತಿನ ದಿನಮಾನದಾಗ ಅಂಬೇಡ್ಕರ್ ಅವರನ್ನ ಮತ್ತೆ ದಲಿತರನ್ನ ಮತ್ತೆ ಸಂವಿಧಾನದ ಬಗ್ಗೆ ಅತ್ಯಂತ ಕೇವಲವಾಗಿ ಕಾಣುವಂತ ಸಂದರ್ಭಗಳು ಬಹಳ ಸೃಷ್ಟಿ ಆಗತ್ತವು. ಅದಕ್ಕೆ ನಾವೆಲ್ಲ ತಡೆ ಮಾಡ್ಬೇಕಂದ್ರ ಇಂತಹ ಪ್ರೊಟೆಸ್ಟ್ಗಳಲ್ಲಿ ನಮಗೆಲ್ಲ ಏನ್ ನಮ್ಮ ವೈಯಕ್ತಿಕ ಉದ್ದೇಶಗಳನ್ನ ಬದಿಗಿಟ್ಟು ಇಂಥ ಹೋರಾಟಕ್ಕೆ ಭಾಗಿಯಾಗಬೇಕಾಗುತ್ತೆ. ಯಾಕಂದ್ರ ಮುಂದಿನ ದಿನಮಾನದಾಗ ನಾವೇನ್ರ ಇಂಥ ಹೋರಾಟಗಳನ್ನ ಮಾಡದ ಹೋದ್ರೆ ನಮ್ಮನ್ನ ಒಡೆದ ನಮ್ಮೊಳಗೆ ಜಗಳ ಹಚ್ಚಿ ನಮ್ಮನ್ನ ಆಳುವಂತ ರಾಜಕೀಯ ಪಕ್ಷಗಳು ಪುಟ್ಕೊಂಡವು. ನಾವೇನ್ರ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳದ ಹೋದ್ರೆ ಮುಂದಿನ ದಿನಮಾನದಾಗ ಹನುಮಂತಣ್ಣರಿಗೆ ನನಗ ಒಂದ್ ಹೇಳ್ತಾರ, ಮತ್ತೆ ಹಿರಿಯರಿಗೆ ಒಂದೊಂದ್ ಹೇಳ್ತಾರ, ಏ ನೀವು ಹೋದ್ರೆ ಅದಕ್ಕೆ ಇದಕ್ಕೆ ಅಂತ ಹೇಳಿ. ಅದಕ್ಕೆ ದಯವಿಟ್ಟು ಎಲ್ಲಾರು ಅದನ್ನ ಬಿಟ್ಟು ಹೋರಾಟಕ್ಕೆ ಭಾಗಿಯಾಗುವಂತ ಮನೋಭಾವಗಳನ್ನ ಎಲ್ಲರೂ ಸೃಷ್ಟಿ ಮಾಡ್ಕೋರಿ. ಈ ಪ್ರತಿಭಟನೆಯ ಉದ್ದೇಶ ಸಂಸತ್ ನಡೀತೈತಿ. ಸಂಸತ್ತೊಳಗೆ ಮಾನ್ಯ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಒಂದು ಮಾತನ್ನ ಹೇಳ್ತಾರೆ, Ambedkar, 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 fashion, fashion, fashion. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಫ್ಯಾಷನ್ ಫ್ಯಾಷನ್ ಅಂತ ಹೇಳ್ತೀರಿ. ಇಷ್ಟೇಂದ್ರ ನೀವು ದೇವ್ರನ್ನ ನೆನೆಸಿದ್ರೆ ನಿಮ್ಗೆ ಏಳು ಜನ್ಮಕ್ಕಾಗುವಷ್ಟು ಪುಣ್ಯ ಬರ್ತೈತೆ ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾರ. ಆದ್ರೆ ಅಂಬೇಡ್ಕರ್ ಅವ್ರಿಗೆ ಗೊತ್ತಿಲ್ಲ, ಇವರಿಗೆ ಅಮಿತ್ ಶಾ ಅವರಿಗೆ ನಾವು ದೇವರಿಂದ ಸಂಸತ್ ಭವನಕ್ಕೆ ಹೋಗಿಲ್ಲ, ಅಂಬೇಡ್ಕರ್ ಅವರಿಂದ ಸಂಸತ್ ಭವನಕ್ಕೆ ಹೋಗಿ ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡ್ರೆ ಅವ್ರ ಈ ಮಾತನ್ನ ಹೇಳ್ತಿದ್ದಿಲ್ಲ ಸಂಸತ್ ಒಳಗೆ. ಅದಕ್ಕೆ ಮುಂದಿನ ದಿನಮಾನದೊಳಗ ಇಂಥ ಹೇಳಿಕೆಗಳನ್ನ ನಿಂದಿರ್ಸ್ಬೇಕು. ಯಾಕಂದ್ರ ಸಂಸತ್ ಅಂದ್ರ ಈ ದೇಶದ ಒಂದು ದೇಗುಲ ಇದ್ದಂಗ ಅದು. ಅಂತಲ್ಲೇ ನೀವು ಕುಂತ್ಕೊಂಡು ಆ ದೇಗುಲಕ್ಕೆ ದೇವರು ಯಾರಿದ್ರ ಆ ಸಂಸತ್ತನ್ನ ದೇಗುಲ
ಮುಖಂಡರು ನರಗುಂದ ತಾಲೂಕು ಅಧ್ಯಕ್ಷರಾದಂತ ವಿಜಯ್ ಚಲವಾದಿ ಅವರು ಕೂಡ ಈ ಒಂದು ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ. ಸಂಸತ್ ಭವನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನವಾಗುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಪದಾಧಿಕಾರಿಗಳು ಇವತ್ತು ಸೇರಿರುವುದು. ಇವತ್ತು ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವರ ಹೆಸರು ಅದೊಂದು ಶೋಕಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಅದು ಶೋಕಿ ಅಲ್ಲ, ಅದೊಂದು ಸಂವಿಧಾನದ ಶಕ್ತಿ ಅಂತಕ್ಕಂಥದ್ದನ್ನ ತೋರಿಸ್ಲಿಕ್ಕೆ ಇವತ್ತು ಸಾಕಷ್ಟು ನಮ್ಮ ಯುವಕರು ಹಾಗೂ ಹಿರಿಯರು ಎಲ್ಲರೂ ಸೇರಿ ಆ ತಾಕತ್ತನ್ನ, ಅಂಬೇಡ್ಕರ್ ಅವರ ತಾಕತ್ತನ್ನ ತೋರಿಸ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡಿದೀವಿ. ಅಮಿತ್ ಶಾ ಅವರೇ, ನಿಮ್ಗೇನಾದ್ರೂ ತಾಕತ್ತು ದಮ್ಮು ಅನ್ನೋದು ಏನಾದ್ರು ಇದ್ರೆ ನೀವು ಕರ್ನಾಟಕದಲ್ಲಿ ಬಂದು ಈ ಮಾತನ್ನ ಹೇಳ್ಬೇಕು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ ಏನನ್ನೋದನ್ನ ನಾವು ತೋರಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಡೀ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥವ್ರು, ಅಂತವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಿದ್ರಿ ಅಂದ್ರೆ ನಿಮ್ಮ ಮನಸ್ಥಿತಿ ಯಾವ ಒಂದು ಕೀಳು ಮಟ್ಟದಲ್ಲಿದೆ ಅಂತಕ್ಕಂಥದ್ದನ್ನ ತಾವು ಅರ್ಥ ಮಾಡ್ಕೋಬೇಕು. ಕೂಡಲೇ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿ ಅವರು ಈ ಒಂದು ಗೃಹ ಸಚಿವರನ್ನ ರಾಜೀನಾಮೆ ತೆಗೆದುಕೊಂಡು ಭಾರತೀಯ ಜನತೆ ಮುಂದೆ ಕ್ಷಮೆ ಯಾಚಿಸುವಂತೆ ಮಾಡಬೇಕು ಅನ್ನೋದು ಈ ಒಂದು ಸಂಘಟನೆಯ ಉದ್ದೇಶ. ಹಾಗಾಗಿ ಇವತ್ತು ಇನ್ನೂ ಸಾಕಷ್ಟು ಜನ ಇಲ್ಲಿ ಸೇರಿ ಮಾತಾಡ್ತಕ್ಕಂಥವ್ರಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನೊಂದು ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಅಮಿತ್ ಶಾ ಅವರನ್ನ ಕೂಡಲೇ ರಾಜೀನಾಮೆ ಪಡೆದುಕೊಂಡು ಸಚಿವ ಸ್ಥಾನದಿಂದ ಕೈ ಬಿಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.